ಫೇಲ್ಯೂರ್ ಅಲ್ವಾ? ಹಾಗಿದ್ದರೆ ಇಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ ಹೇಳಿ ಯಾವ ಆಧಾರದ ಮೇಲೆ ಹೇಳಬಹುದು? ಬಳ್ಳಾರಿಯನ್ನು, ಕಲಬುರಗಿಯನ್ನು ಕಲಬುರಗಿ ರಿಪಬ್ಲಿಕ್ ಮಾಡ್ಕೊಂಡಿದ್ದಾರೆ ಖರ್ಗೆ ಕುಟುಂಬದವರು ಅಂತ ಹೇಳಿ ಯಾಕೆ ಆರೋಪ ಮಾಡಬಾರ್ದು? ಇದರ ಬಗ್ಗೆ ಮಾನ್ಯ ಗೃಹ ಸಚಿವರು ಸ್ಥಳದಲ್ಲಿ ಇದ್ದ ಅಧಿಕಾರಿಗಳ ಸಮ್ಮುಖದಲ್ಲಿ ಇಷ್ಟೆಲ್ಲ ನಡೆದ ಮೇಲೆ ಗೃಹ ಇಲಾಖೆಯ ವೈಫಲ್ಯದ ಬಗ್ಗೆ ಅವ್ರು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ? ಹಾಗಾಗಿ ಕಲಬುರಗಿಯಲ್ಲಿ ನಡೆದಿರುವಂತಹ ಈ ಘಟನೆಯನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಪೊಲೀಸ್ ಇಲಾಖೆ ನಿಮಗೆ ಯೂನಿಫಾರ್ಮನ್ನು ಕೊಟ್ಟಿರುವಂಥದ್ದು, ನಿಮ್ಮ ಕೈಗೆ ಬೂಟು ಲಾಠಿಯನ್ನು ಕೊಟ್ಟಿರುವಂಥದ್ದು ಇನ್ನೊಬ್ಬರಿಗೆ ಶರಣಾಗಿ ಸರೆಂಡ್ರಾಗಿ ಇರೋದಕ್ಕೆ ಅಲ್ಲ. ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿ ಬರ್ತಾನೆ.